Here, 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 here.
ದೂರದಲ್ಲಿದ್ದಾಗ ನಾವು ಕಿವಿಲಿ ಅದರೊಳಗಡೆ ಗೆಜ್ಜೆ ಇರುತ್ತೆ, ಆ ಗೆಜ್ಜೆ ಸೌಂಡ್ ಕೇಳ್ಬಿಟ್ಟು ಗಮನಿಸ್ಕೊಂಡು ಆಡ್ತೀವಿ ನಾವು.
ಇದು ಮಾಮೂಲಿ ಕ್ರಿಕೆಟ್ ಯಾವ ಥರ ನಾರ್ಮಲ್ ಮಕ್ಕಳು ಆಡ್ತಾರೆ, ಬ್ಲೈಂಡ್ ಮಕ್ಕಳು ಆಡ್ಬೋದು ಅನ್ನೋದು ಒಂದು ಇದೊಂದು ಸಾಕ್ಷಿಯಾಗಿದೆ.
ನಮಗೆ ಬಾಲು ರೋಲ್ ಆಗೋದ್ರಿಂದ ಅದು ಸ್ಟೋನ್ ಕೇಳಿಸ್ಕೊಂಡು ಹೊಡಿತೀವಿ.
ನಾವು ಮೈಸೂರಿಂದ ಬಂದಿದ್ದೀವಿ ಇಲ್ಲಿಗೆ. Mysuru government blind school, Tilak Nagar, Mysuru, ಇಲ್ಲಿಂದ ಬಂದಿದ್ದೀವಿ. ನಮಗೆ ಮಂಗಳೂರಿಂದ ಲಯನ್ಸ್ ಕ್ಲಬ್ ಅವರು ಟೂರ್ನಮೆಂಟ್ ಇಟ್ಟಿದ್ದಾರೆ ಬ್ಲೈಂಡ್ ಕ್ರಿಕೆಟ್ನ. ನಮಗೆ ತುಂಬ ಖುಷಿ ಆಯಿತು ಆಡೋಕ್ಕೆ, ಮಕ್ಕಳು ಕರ್ಕೊಬಂದು. ಇದು ಮಾಮೂಲಿ ಕ್ರಿಕೆಟ್ ಯಾವ ಥರ ನಾರ್ಮಲ್ ಮಕ್ಕಳು ಆಡ್ತಾರೆ, ಬ್ಲೈಂಡ್ ಮಕ್ಕಳು ಆಡ್ಬೋದು ಅನ್ನೋದು ಒಂದು ಇದೊಂದು ಸಾಕ್ಷಿಯಾಗಿದೆ. ಮತ್ತು ಬ್ಲೈಂಡ್ ಕ್ರಿಕೆಟು ನ್ಯಾಷನಲಲ್ಲಿ, ಸ್ಟೇಟ್ ಲೆವೆಲೆಲ್ಲ ಆಡ್ತಾಯಿದ್ದಾರೆ. ಈ ಸ್ಕೂಲ್ ಮಕ್ಕಳು ಕೂಡ ಒಂದು ಅನುಭವ ಬರಲಿ, ಮುಂದೆ ಯಾವ ಥರ ನಾವು ಆಡಬೇಕು ಅನ್ನೋದಕ್ಕೆ ಇಲ್ಲಿ ಒಂದು ಬೇಸ್ಮೆಂಟ್ ಅಂತ ಹಾಕೋಂಥ ಕೆಲಸನ ಮಾಡಿದ್ದಾರೆ. ತುಂಬ ಖುಷಿಯಾಯಿತು.
ನನ್ನ ಹೆಸರು ಎಲ್ ರವಿ ಅಂತ. ನಾವು ಬೆಂಗಳೂರು ದೀಪ ಅಕಾಡೆಮಿಯಿಂದ ನಮ್ಮ ಮಕ್ಕಳನ್ನ ಇಲ್ಲಿ ನಡೆಯುವಂಥ ಸ್ಟೇಟ್ ಲೆವೆಲ್ ಕ್ರಿಕೆಟ್ ಟೂರ್ನಮೆಂಟ್ಗೆ ಪ್ರತಿ ವರ್ಷ ಕರ್ಕೊಂಬರ್ತೀವಿ. ಅದೇ ರೀತಿ ಈ ವರ್ಷವೂ ಸಹ ನಮ್ಮ ಒಂದು ತಂಡವನ್ನು ಕರ್ಕೊಂಡ್ಬಂದಿದ್ದೀವಿ. ಸೌಂಡ್ ಬಾಲ್ ಇರೋದ್ರಿಂದ ಸೌಂಡ್ ಬಾಲ್ ಗ್ರಹಿಸ್ತಾರೆ. ನಾವು ಎಲ್ಲ ಟ್ರೈನ್ ಅಪ್ ಮಾಡ್ತೀವಿ. ಫಸ್ಟು ಓರಿಯೆಂಟ್ ಮಾಡಿಕೊಟ್ಟಿರ್ತೀವಿ, ಕೋರ್ಟ್ ಎಲ್ಲ ಓರಿಯೆಂಟ್ ಮಾಡಿರ್ತೀವಿ. ಮತ್ತು ಯಾರು ಬೌಲಿಂಗ್ ಮಾಡಬೇಕಾದ್ರೆ ಆಗಲಿ ಮತ್ತು ಬ್ಯಾಟಿಂಗ್ ಮಾಡಬೇಕಾದ್ರೆ ಅವ್ರಿಗೊಂದು ಮುಂದೆ ಜೊತೇಲಿದ್ದು ಹೇಳ್ಕೊಡ್ತೀವಿ. ಅದರಿಂದ ಅವರೆಲ್ಲ ಗ್ರಹಿಸ್ಕೊಂಡು ಮಾಡ್ತಾರೆ. ನಮ್ಮ ಮಕ್ಕಳು ಮುಂದಕ್ಕೆ ಅವ್ರು ನ್ಯಾಷನಲ್ ಲೆವೆಲ್ ಆಡಬೇಕು ಮತ್ತು ಅಂತಾರಾಷ್ಟ್ರೀಯ ಲೆವೆಲ್ಲು ಆಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಿಂದ ನಮ್ಮ ಮಕ್ಕಳಿಗೆ ಇದೇ ರೀತಿ ತರಬೇತಿ ಕೊಟ್ಕೊಂಡು ಇವ್ರನ್ನ ನಾವು ಬೆಳೆಸ್ತಾ ಇದ್ದೀವಿ.
ನನ್ನ ಹೆಸರು ಸುರೇಶ್ ಅಂತ. ನಾನು ಶಿವಮೊಗ್ಗದ ಶ್ರೀ ಶಾರದಾದೇವಿ ಅಂಧರ ವಿಕಾಸ ಕೇಂದ್ರದಿಂದ ಬಂದಿದ್ದೀನಿ. ಅಲ್ಲಿ ಫಿಸಿಕಲ್ ಎಜುಕೇಷನ್ ಟೀಚರು. ನಾವು ಇಲ್ಲಿ ಲಯನ್ಸ್ ಅವ್ರು ಮಾಡ್ತಿರಕ್ಕಂಥ ಟೂರ್ನಮೆಂಟ್ ಇದು ಎರಡನೇ ಟೂರ್ನಮೆಂಟು. ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಮ್ಮ ಮಕ್ಕಳಿಗೆ, ಅಂದರೆ ಅಂಧ ಮಕ್ಕಳಿಗೆ ಟೂರ್ನಮೆಂಟ್ಗಳಾಗೋದು, ಸ್ಪೋರ್ಟ್ಸ್ಗಳಾಗೋದು ತುಂಬ ಕಡಿಮೆ. ಹಾಗಾಗಿ ಇವರು ಮಾಡ್ತಿರೋದು ನಮಗೆ ತುಂಬ ಖುಷಿ ಆಗ್ತಿದೆ. ಆಗ ತುಂಬ ಒಳ್ಳೆ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಮಕ್ಕಳಿಗೊಂದು ಅವಕಾಶ, ಅದು ಸ್ಕೂಲ್ ಟೀಮಿಗೆ ಮಾಡ್ತಿದ್ದಾರೆ, ಅದು ತುಂಬ ಸಂತೋಷ ಆಗ್ತಿದೆ. ಯಾಕಂದರೆ ಮಕ್ಕಳಿಗೆ ಗೇಮ್ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ ಅಂತ. ಮಕ್ಕಳಂದರೆ ಈಗ ನಾವು ಅಂಧ ಮಕ್ಕಳಿಗೆ ಅಂದರೆ ನಾವು ಸ್ವಲ್ಪ ಜಾಸ್ತಿ ಹೇಳಬೇಕು, ಕೈ ಕಾಲು ಮುಟ್ಟಿ ಹೇಳ್ಕೊಡ್ಬೇಕು. ಅದೇ ರೀತಿ ಅವರು ಸಹ ನಮ್ಮ ಕೈ ಕಾಲು ಮುಟ್ಟಿ ತಿಳ್ಕೊಳ್ತಾರೆ. ಆ ಒಂದು ಸಂತೋಷ ಅಂದರೆ ನಮ್ಮ ಶ್ರೀ ಶಾರದಾದೇವಿ ಅಂಧರ ವಿಕಾಸ ಕೇಂದ್ರದ ಒಟ್ಟು 4 ಮಕ್ಕಳು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದಾರೆ. 3 ಜನ ಬಾಯ್ಸು, ಒಬ್ಬರು ಗರ್ಲ್ಸ್. ರೀಸೆಂಟಾಗಿ ಒಂದು ಗರ್ಲ್ಸ್ ಅಂದರೆ ವುಮೆನ್ಸ್ ವರ್ಲ್ಡ್ ಕಪ್ ಆಯಿತು. ಅದರಲ್ಲಿ ನನ್ನ ಹುಡುಗಿ, ನಮ್ಮ ಸಂಸ್ಥೆ ಹುಡುಗಿ ಸಹ ಇದ್ಲು. ಹಾಗೆ ನಮ್ಮ 3 ಹುಡುಗರು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದಾರೆ. ಒಟ್ಟು 4 ಜನ. ಅದರಲ್ಲಿ ಒಬ್ಬನಿಗೆ 2017ಲಿ ಪದ್ಮಶ್ರೀ ಅವಾರ್ಡ್ ಆಗಿದೆ, ಶೇಖರ್ ನಾಯ್ಕ್ ಅಂತ. ಅದೊಂದು ಹೆಮ್ಮೆ ವಿಚಾರ. ಸರಿ, ನಿಮ್ಗೆ ಗೊತ್ತಿದೆ ನಾರ್ಮಲ್ ಕ್ರಿಕೆಟಲ್ಲಿ ಏನಂದರೆ ಅವರು ನಾರ್ಮಲ್ ಇರ್ತಾರೆ. ನಮ್ಮ ಇದರಲ್ಲಿ ಬ್ಲೈಂಡು, ಜೊತೆಗೆ ನಮ್ಮದು ಕೆಟಗರಿ ಇರುತ್ತೆ, B1, B2, B3 ಅಂತ 3 ಕೆಟಗರಿ ಇರುತ್ತೆ. B1 ಅಂದರೆ ಅವರಿಗೂ ಏನೂ ಕಾಣಿಸಲ್ಲ, B2 ಅಂದರೆ ಸ್ವಲ್ಪ 1 ಮೀಟ್ರ್ವರೆಗೆ ಕಾಣಿಸುತ್ತೆ, B3 ಅಂದರೆ ಅಪ್ ಟು 6 ಮೀಟರ್ಸ್ ಕಾಣಿಸುತ್ತೆ. ಇದನ್ನು ಕ್ಲಾಸಿಫಿಕೇಷನ್ ಮಾಡೋದು I specialist doctors ಮಾಡೋದು.
ಆಮೇಲೆ ನಮ್ಮದು ಇಲ್ಲಿ ಅಂಡರ್ ಆರ್ಮ್ ಬೌಲಿಂಗು. ನೀವು ನೋಡಿದ್ರಿ, ನಮ್ಮ ಬಾಲಲ್ಲಿ ಗೆಜ್ಜೆ ಇರುತ್ತೆ. ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನಾರ್ಮಲ್ ಅದಕ್ಕೆ ಸೇಮ್ ಇರುತ್ತೆ. ಬಟ್ ಇಲ್ಲಿ ಏನಂದರೆ ಬಾಲ್ನು under arm bowling, upper arm bowling ಅಲ್ಲ, ಅಂಡರ್ ಆರ್ಮ್. ಮತ್ತು ಪ್ರತಿಯೊಂದು ಬಾಲಿಗೂ ಸಹ ಬ್ಯಾಟ್ಸ್ಮನ್ ರೆಡಿ ಕೇಳಬೇಕು. ನನ್ನ ಸೇಮ್ ಇಂಟರ್ನ್ಯಾಷನಲ್ ರೂಲೇ ಆಡ್ತಿರೋದು ಇಲ್ಲೂ ಸಹ, ಅಲ್ಲೇನು ಚೇಂಜಸ್ ಇರೋಲ್ಲ. ಆ ಸೌಂಡ್ನಲ್ಲೇ ಅವರು ನೀವು ನೋಡ್ತಿರ್ಬೋದು, ಬೌಲಿಂಗ್ ಹಾಕಬೇಕಾದ್ರೆ ಕೀಪರ್ ಕ್ಲ್ಯಾಪ್ ಅಂತ ಕೇಳ್ತಾರೆ. ಕೀಪರಲ್ಲಿ ಗೈಡ್ ಮಾಡ್ತಾನೆ, ಕೀಪರ್ ಪಾರ್ಷಲಿ ಇರ್ತಾನೆ, ಅವ್ನು ಗೈಡ್ ಮಾಡಿದಾಗ ಇವನು ಹಾಕ್ತಾನೆ.
ನಾನು ಲೆಸ್ಲಿ ಡಿಸೋಜ, ಈ ಲಯನ್ಸ್ ವೆಲೆನ್ಸಿಯಾ ಕಪ್ 26 ಇದರ ಸಂಯೋಜಕ.
Out, run out.
ನಾವು ಲಯನ್ಸ್ ಕ್ಲಬ್ ವೆಲೆನ್ಸಿಯಾದಿಂದ ಈವರೆಗೆ ಮೂರು ಇಂಥ ಅಂಧರ ಕ್ರೀಡಾ ಪಂದ್ಯಾಟಗಳನ್ನು ನಡೆಸಿಕೊಟ್ಟಿದ್ದೇವೆ.
Out ಆಗಿದ್ದಾರೆ. ಯಾರು?
ಇದು ನಮ್ಮ ಮೂರನೇ ಪಂದ್ಯಾಟ.
ಯಶಸ್ ಗೌಡನ?
ಇದರಲ್ಲಿ ಈ ಸಲ ನಾಲ್ಕು ಶಾಲೆಗಳು ಇದರಲ್ಲಿ ಭಾಗವಹಿಸಿವೆ.
Yashas.
ಅದರಲ್ಲಿ ಮೈಸೂರು, ಬೆಂಗಳೂರು, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು. ಇಲ್ಲಿ ಇವತ್ತು ಬಂದ ಎಲ್ಲ ಶಾಲೆಗಳಿಗೆ ನಾವು ಬರುವ ಮತ್ತು ಅವರು ಹೋಗುವ, ಉಳ್ಕೊಳ್ಳುವ ಮತ್ತು ಅವರ ಊಟದ ಖರ್ಚು ಎಲ್ಲವೂ ನಾವೇ ನೋಡಿಕೊಂಡಿದ್ದೇವೆ. ಸಾಮಾನ್ಯವಾಗಿ ನಾವು ಬೇರೆ ಎಲ್ಲ ಕ್ರಿಕೆಟ್ ಪಂದ್ಯಾಟಗಳನ್ನು ನಡೆಸುವಾಗ ಅವರಿಗೆ ಸ್ಪಾನ್ಸರ್ಸ್ ಎಲ್ಲ ಸಿಗ್ತಾರೆ. ನಮಗೇನು ಅಂಥದ್ದು ಏನೂ ಇದರಲ್ಲಿಲ್ಲ. ನಾವು ನಮ್ಮ ಸದಸ್ಯರ ಮುಖಾಂತರ ಮತ್ತು ನಾವು ನಮ್ಮ ಹಿತಚಿಂತಕರಿಂದ ದುಡ್ಡನ್ನು ಸಂಗ್ರಹಿಸಿ ಈ ಪಂದ್ಯಾಟವನ್ನು ನಡೆಸ್ತಾ ಇದ್ದೇವೆ. ಹೌದು, ಬ್ಲೈಂಡ್ನೆಸ್ ಕೇಸಸ್ ಕಡಿಮೆ. ಬ್ಲೈಂಡ್ನೆಸ್ ಇದೆ ಅಂದರೆ ದೂರದಲ್ಲಿ ಅವರಿಗೆಲ್ಲ ಸರಿ ಕಾಣ್ತದೆ. ಬಟ್ ಈ ಥರ 100% ಬ್ಲೈಂಡ್ನೆಸ್ ಅಲ್ಲ ಅಂಥವ್ರದ್ದೆಲ್ಲ ಕಡಿಮೆ ಇದೆ.
Second over complete sir.
ಅವರಿಗೆ ಅದರ ಕಣ್ಣಿನ ಮೇಲೆ ಪುನಃ ಬಟ್ಟೆ ಕಟ್ಟಿ ಅವರು ಟೋಟಲ್ ಕಾಣದಾಗೆ ರೀತಿಯಲ್ಲಿ ಮಾಡಿ ಇಲ್ಲಿ ಆಡಿಸ್ತಾ ಇದ್ದೇವೆ. ಮತ್ತು B2 ಅಂದರೆ ಸಾಧಾರಣ 1 ಮೀಟರ್ವರೆಗೆ ಅವರಿಗೆ ನೋಡಲಿಕ್ಕೆ ಸಹ ಆಗ್ತದೆ, ಕಾಣ್ತದೆ. ಮತ್ತು B3 ಅವರಿಗೆ 2 ಮೀಟರ್ ತನಕ ಕಾಣ್ತದೆ. ಅಲ್ಲ, ಇಂಥ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು. ಅವರಲ್ಲಿ ಕೂಡ ಆಸೆ ಇದೆ ಮುಂದೆ ಬರಬೇಕು ಅಂತ.
White ball.
ಆಪರ್ಚುನಿಟಿ ಒಂದು ಅವರಿಗೆ ಮುಂದಕ್ಕೆ ಹೋದರೆ ಸಿಗ್ಬೋದು ಅಂತ ನಮ್ಮದೊಂದು ಇದು. ಈಗೆಲ್ಲ ಇದರಲ್ಲಿ ನಾವು ಇದು ಸ್ಪೆಷಲ್ ಒಲಿಂಪಿಕ್ಸ್ ಮಾಡಿ ನೋಡಿ, ಈಗ ನಮ್ಮ ಇದರಲ್ಲಿ ಆಡಿ ಮುಂದೆ ಹೋದವರು ಮಕ್ಕಳು ಮುಂದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿ ಪದಕವನ್ನು ಗೆದ್ದಿದ್ದಾರೆ. ಅದು ನಮಗೆ ಸಂತೋಷ ಪಡುವ ಸುದ್ದಿ ಅಲ್ವಾ? ಅದೇ ರೀತಿ ಇದರಲ್ಲಿ ಕೂಡ ಮುಂದೆ ಬಂದರು ಅವರು ಏನಾದರೂ ಅಚೀವ್ ಮಾಡ್ಬೋದು ಅಂತ ನಮ್ಮದೊಂದು ಆಸೆ. ನಾವು ವಿನ್ ಆದವರಿಗೆ ಪದಕಗಳು ಇದನ್ನಲ್ಲದೆ, ಪ್ರಶಸ್ತಿಗಳನ್ನಲ್ಲದೆ ಕ್ಯಾಶ್ ಅವಾರ್ಡ್ಸನ್ನು ಕೊಡ್ತೇವೆ. ಪ್ರಥಮ ತಂಡಕ್ಕೆ 20,000 ಮತ್ತು ದ್ವಿತೀಯ ತಂಡಕ್ಕೆ 15,000.